ದೆಹಲಿಯಲ್ಲಿ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿಯಾಗಿದ್ದಾರೆ ಚಂದ್ರಬಾಬು ನಾಯ್ಡು ಅವರು. ಜೋಶಿಗೆ ತಿರುಮಲ ವೆಂಕಟೇಶ್ವರ ವಿಗ್ರಹವನ್ನ ಅರ್ಪಿಸಿದ್ದಾರೆ ನಾಯ್ಡು ಅವರು. ಚಂದ್ರಬಾಬು ನಾಯ್ಡು ಆಂಧ್ರಪ್ರದೇಶ ಮುಖ್ಯಮಂತ್ರಿ, ಬಿ ಆರ್ ನಾಯ್ಡು ಅವರು ಅವರನ್ನ ಹಾಡಿ ಹೊಗಳಿದ್ದಾರೆ ಪ್ರಹ್ಲಾದ್ Joshi ಅವರು.
Your office had also coordinated and uh,
ಇದೇ ಸಂದರ್ಭದಲ್ಲಿ TTD ಅಧ್ಯಕ್ಷ ಬಿ ಆರ್ ನಾಯ್ಡು ಅವರ ಕಾರ್ಯಕ್ಷಮತೆ ಅತ್ಯುತ್ತಮವಾಗಿದೆ ಅಂತ ಹಾಡಿ ಹೊಗಳಿದ್ದಾರೆ. ಟಿಟಿಡಿ ಅಧ್ಯಕ್ಷ ಸ್ಥಾನಕ್ಕೆ ಸರಿಯಾದ ಸಮರ್ಥ ವ್ಯಕ್ತಿಯನ್ನ ನೇಮಿಸಲಾಗಿದೆ.
but your selection.
ಬಿ ಆರ್ ನಾಯ್ಡು ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಬಿ ಆರ್ ನಾಯ್ಡು ಅವರನ್ನ ಹಾಡಿ ಹೊಗಳಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು.
Yes, yes. Recently I had been there. Your office has also coordinated and uh, Ram Mohan Naidu office has also coordinated. But your selection. Thank you, sir. Yes, yes. Recently I had been there.
TTD ಅಧ್ಯಕ್ಷ ಬಿ ಆರ್ ನಾಯ್ಡು ಅವರನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹಾಡಿ ಹೊಗಳಿದ್ದಾರೆ. ಟಿಟಿಡಿ ಅಧ್ಯಕ್ಷ ಸ್ಥಾನಕ್ಕೆ ಸರಿಯಾದ ಹಾಗೂ ಸಮರ್ಥ ವ್ಯಕ್ತಿಯನ್ನ ನೇಮಕ ಮಾಡಲಾಗಿದೆ. ಅವರ ಕಾರ್ಯಕ್ಷಮತೆ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ ಅಂತೇಳಿ ಹಾಡಿ ಹೊಗಳಿದ್ದಾರೆ. ಅಷ್ಟೇ ಅಲ್ಲ, ಅವರು ತುಂಬಾ ಚೆನ್ನಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಅವರ ಕೆಲಸವನ್ನ ಕೊಂಡಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಬಿ ಆರ್ ನಾಯ್ಡು ಅವರನ್ನ ಭೇಟಿಯಾಗಿದ್ದು, ಚಂದ್ರಬಾಬು ನಾಯ್ಡು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಅವರನ್ನ ಭೇಟಿಯಾಗಿದ್ದಾರೆ. ಜೊತೆಗೆ ಬಿ ಆರ್ ನಾಯ್ಡು ಅವರನ್ನು ಭೇಟಿಯಾಗಿ ಬಿ ಆರ್ ನಾಯ್ಡು ಅವರ ಕಾರ್ಯಕ್ಷಮತೆಯ ಬಗ್ಗೆ ಒಂದಷ್ಟು ಕೊಂಡಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರಿಗೆ ತಿರುಮಲ ವೆಂಕಟೇಶ್ವರ ವಿಗ್ರಹವನ್ನ ಅರ್ಪಿಸಿದ್ದಾರೆ ಚಂದ್ರಬಾಬು ನಾಯ್ಡು ಅವರು. ಅದೆಲ್ಲದರ ದೃಶ್ಯಗಳನ್ನ ನೀವು ಗಮನಿಸಬಹುದು. ಇದೇ ಸಂದರ್ಭದಲ್ಲಿ ಬಿ ಆರ್ ನಾಯ್ಡು ಅವರ ಕಾರ್ಯಕ್ಷಮತೆಯ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರು ಕೊಂಡಾಡಿದ್ದಾರೆ. ಯಾವ ರೀತಿಯಾಗಿ ತಿರುಮಲ ತಿರುಪತಿ ತಿರುಮಲ ದೇಗುಲದ ಅಧ್ಯಕ್ಷರಾದ ಬಳಿಕ, ಮಂಡಳಿಯ ಅಧ್ಯಕ್ಷರಾದ ಬಳಿಕ ಹೇಗೆ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ, ಕಾರ್ಯಕ್ಷಮತೆ ಹೇಗಿದೆ, ಅದೆಲ್ಲದ್ರ ಬಗ್ಗೆನೂ ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಚಂದ್ರಬಾಬು ನಾಯ್ಡು ಬಿ ಆರ್ ನಾಯ್ಡು ಅವರನ್ನ ಹಾಡಿ ಹೊಗಳ ಹೊಗಳಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು ಇದೇ ಸಂದರ್ಭದಲ್ಲಿ. ಇನ್ನು ಪ್ರಹ್ಲಾದ್ ಜೋಶಿ ಅವರಿಗೆ ತಿರುಪತಿ ತಿಮ್ಮಪ್ಪನ ಒಂದು ವಿಗ್ರಹವನ್ನ ಕೊಡೋದ್ರ ಮೂಲಕ ಸನ್ಮಾನಿಸಿ ಗೌರವಿಸಿ ಕಳುಹಿಸಿದ್ದಾರೆ ಚಂದ್ರಬಾಬು ನಾಯ್ಡು ಅವರು. ಅದೆಲ್ಲದರ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ.
Yes, yes. Recently I had been there. Your office had also coordinated and uh, Ram Mohan Naidu office has also coordinated.
But your selection.
S, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರನ್ನ ಭೇಟಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಅವರು ಯಾವ ರೀತಿ ಆಯ್ಕೆ ಆಳ್ಕೆ ಆಳ್ವಿಕೆ ಮಾಡ್ತಿದ್ದಾರೆ ಅವ್ರ ಬಗ್ಗೆನೂ ಹೊಗಳಿದ್ದಾರೆ. ಜೊತೆಗೆ ಬಿ ಆರ್ ನಾಯ್ಡು ಅವರು ಟಿ ಟಿ ಡಿಯ ಅಧ್ಯಕ್ಷರಾದ ಬಳಿಕ ಏನೇನು ಬದಲಾವಣೆಗಳಾಗಿದ್ದಾವೆ, ಭಕ್ತರು ಬರುವಂಥ ಭಕ್ತರಿಗೆ ಏನೇನು ಸೇವೆಗಳು ಸಿಗ್ತಾ ಇದೆ ಅಥವಾ ಅವರಿಗೆ ಬೇಕಾಗಿರುವಂಥ ವ್ಯವಸ್ಥೆಗಳು ಹೇಗಾಗ್ತಾ ಇದೆ, ಇದೆಲ್ಲದ್ರ ಬಗ್ಗೆ ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ತಿರುಪತಿ ತಿಮ್ಮಪ್ಪ ಅಂತ ಬಂದಾಗ ಇಡೀ ಜಗತ್ತಿನಲ್ಲೇ ಶ್ರೀಮಂತ ದೇವರು, ಶ್ರೀಮಂತ ದೇಗುಲ ಅದು. ಅಲ್ಲಿ ಭಕ್ತಾದಿಗಳು ಯಾವಾಗಲೂ ಕೂಡ ಹರಿದು ಬರ್ತಾ ಇದ್ದ ಇರ್ತಾರೆ. ಅವರನ್ನ ನೋಡ್ಕೊಳ್ಳೋದು, ಸಂಭಾಳಿಸೋದು ಅಂದರೆ ಬಹಳ ಒಂದು ಸವಾಲಿನ ಕೆಲಸನೇ. ಇದೇ ಸಂದರ್ಭದಲ್ಲಿ ಟಿ ಟಿ ಡಿಯ ಅಧ್ಯಕ್ಷ ಬಿ ಆರ್ ನಾಯ್ಡು ಅವರ ಕೆಲಸ ಕಾರ್ಯಗಳು, ಕಾರ್ಯಕ್ಷಮತೆಯ ಬಗ್ಗೆ ಕೊಂಡಾಡಿದ್ದಾರೆ ಜೋಶಿ ಅವರು. ಇನ್ನು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ನಾಯ್ಡು ಅವರು ಜೋಶಿ ಅವರನ್ನ ಸನ್ಮಾನ ಮಾಡಿ ಅವರಿಗೆ ವಿಗ್ರಹವನ್ನು ಕೊಟ್ಟು ಗೌರವಿಸಿದ್ದಾರೆ.
Thank you, sir.